ಕಳೆದ ಹಲವಾರು ವರ್ಷಗಳಿಂದ ಕೆಲವೊಂದು ವ್ಯಕ್ತಿಗಳ ರಾಜಕೀಯ ಪ್ರಭಾವದ ವಿರೋಧದಿಂದ ನೆನೆಗುದಿಗೆ ಬಿದ್ದಿದ್ದ ಸೆಂಟರ್ ಕ್ರಮ ಸಂಖ್ಯೆ 11 ಅಂಬಿತ್ತಾಡಿ ಅಂಗನವಾಡಿ ಮಕ್ಕಳ ಭವಿಷ್ಯ ಊರವರ ಹಾಗೂ ವಿವಿಧ ಸಂಘಟನೆಗಳ ಹಾಗೂ ರಾಜಕೀಯ ಪಕ್ಷಗಳ ನಿರಂತರ ಪ್ರಯತ್ನದಿಂದ ಸಫಲತೆಯನ್ನು ಕಂಡಿದೆ. ಛಲವಿದ್ದರೆ ಯಾವುದನ್ನು ಸಾಧಿಸಬಹುದೆಂಬುದನ್ನು ಇಲ್ಲಿನ ಸ್ಥಳೀಯರು ತೋರಿಸಿಕೊಟ್ಟಿದ್ದಾರೆ. 2018ರಲ್ಲಿ ಊರವರು ಖರೀದಿಸಿದ ಸ್ಥಳದಲ್ಲೇ ಅಂಗನವಾಡಿ ಕಟ್ಟಡ ಪಂಚಾಯತ್ ಬೋರ್ಡ್ ಮೀಟಿಂಗ್ನಲ್ಲಿ ತೀರ್ಮಾನವಾಗಿರುವುದಾಗಿ ಮಂಜೇಶ್ವರ ಪಂಚಾಯತು ಕಾರ್ಯದರ್ಶಿ ಜಯಹರಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಇಲ್ಲಿಯ ಅಂಗನವಾಡಿ ಮಕ್ಕಳಿಗೆ ಕಲಿಯಲು ಸ್ವಂತ ಕಟ್ಟಡ ಇಲ್ಲದ ಕಾರಣ ಅಲ್ಲಲ್ಲಿ ಶೀಟ್ ಹಾಕಿ ಕಲಿಸಲಾಗುತ್ತಿತ್ತು. ಮಳೆ ಸುರಿದರೆ ಸೋರುತ್ತಿರುವ ನೀರಿನಲ್ಲಿ ನೆನೆದುಕೊಂಡು ಮಕ್ಕಳು ಕಲಿಯುತ್ತಿರುವ ದೃಶ್ಯಗಳನ್ನು ಹಲವು ಮಾಧ್ಯಮಗಳು ಪ್ರಸಾರ ಮಾಡಿತ್ತು. ಅದೇ ರೀತಿ ಸೆಕೆ ಕಾಲದಲ್ಲೂ ಕೂಡ ಮಕ್ಕಳ ಕಲಿಕೆ ಚಿಂತಾಜನಕವಾಗಿತ್ತು. ಈ ಹಿನ್ನೆಲೆಯಲ್ಲಿ 2018ರಲ್ಲಿ ಊರವರು ಒಟ್ಟುಗೂಡಿ ಸ್ಥಳವನ್ನು ಕ್ರಯಕ್ಕೆ ತೆಗೆದು ಪಂಚಾಯಿತಿಗೆ ಬಿಟ್ಟುಕೊಟ್ಟಿದ್ದರು. ಆದರೆ ಕೆಲವೊಂದು ವ್ಯಕ್ತಿಗಳ ವಿರೋಧದ ಹಿನ್ನೆಲೆಯಲ್ಲಿ ಅವರು ರಾಜಕೀಯ ಪ್ರಭಾವವನ್ನು ಬಳಸಿ ಊರವರು ಖರೀದಿಸಿದ ಸ್ಥಳದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಿದ ಕಾರಣ ಊರವರು ಮುಖ್ಯಮಂತ್ರಿಯವರ ಕರುದಲುಂ ಕೈತಾಂಗುಂ ಅದಾಲತ್ಗೆ ದೂರನ್ನು ನೀಡಿದ್ದರು. ಇದರ ಮುಂದುವರಿದ ಭಾಗವಾಗಿ ಉಪ್ಪಳದಲ್ಲಿ ಸಚಿವ ರಾಮಚಂದ್ರ ಕಡನಪಳ್ಳಿಯವರ ಸಮ್ಮುಖದಲ್ಲಿ ನಡೆದ ಅದಾಲತ್ನಲ್ಲಿ ಊರವರು ಸ್ಥಳ ಖರೀದಿಸಿದ 6ನೇ ವಾರ್ಡ್ ವ್ಯಾಪ್ತಿಯಲ್ಲೇ ಅಂಗನವಾಡಿ ಕಟ್ಟಡ ಕಟ್ಟುವಂತೆ ಅದಾಲತ್ ಪಂಚಾಯತ್ ಕಾರ್ಯದರ್ಶಿಗೆ ಸೂಚಿಸಿತ್ತು. ಇದರಂತೆ ಇದೀಗ ಪಂಚಾಯತ್ ಬೋರ್ಡ್ ಸಭೆಯಲ್ಲಿ ಊರವರು ಖರೀದಿಸಿದ ಸ್ಥಳದಲ್ಲೇ ಅಂಗನವಾಡಿ ಕಟ್ಟಲು ತೀರ್ಮಾನಿಸಿರುವುದಾಗಿಯೂ ಇದರ ಕಾಮಗಾರಿಗಾಗಿ 2005ರಿಂದ 2026ರ ಆರ್ಥಿಕ ಯೋಜನೆಯಲ್ಲಿ 1.5 ಲಕ್ಷ ರೂಪಾಯಿ ತೆಗೆದಿರಿಸಿರುವುದಾಗಿಯೂ ಪಂಚಾಯತು ಕಾರ್ಯದರ್ಶಿ ತಿಳಿಸಿದ್ದಾರೆ.
സെൻറ്റ് സ്ഥലം അംഗനവാടിക്ക് കൊടുത്തിട്ടുണ്ടായി. അപ്പോൾ 2018 മുതൽ ഇതുവരെ ഇങ്ങനെ കുറേ ശ്രമിച്ചിട്ട് അതിനെ ആക്കാത്തവരെ കുറേ ആൾ തടഞ്ഞുകൊണ്ടെല്ലാം വന്നാൽ പല റീസണും ചൊല്ലിയിട്ട് തടഞ്ഞുകൊണ്ട് വന്നിട്ട് നമ്മൾ കുറേ അടുത്ത് കുറേ അദാലത്തിലെല്ലാം പരാതിയെല്ലാം പെട്ടിട്ട് ലാസ്റ്റ് കരുതലും കൈത്താങ്ങും താലൂക്ക് അദാലത്ത് ഉപ്പളത്ത് പരാതിപ്പെട്ടാൽ അവരെല്ലാം അന്വേഷിച്ചിട്ട് നമ്മൾ എടുത്തു കൊടുത്ത സ്ഥലത്ത് തന്നെ അംഗനവാടി കെട്ടാൻ വേണ്ടി ഇപ്പോൾ തീരുമാനിച്ചു. നമ്മൾ എടുത്തു കൊടുത്ത 2018-ൽ എടുത്തു കൊടുത്ത സ്ഥലത്ത് തന്നെ അംഗനവാടി കെട്ടാൻ വേണ്ടി അവിടുത്തെ തീരുമാനം വന്നിന്. അത് പഞ്ചായത്ത് ബോർഡ് അംഗീകരിച്ചിട്ട് ഇനിയിപ്പോൾ പ്രോജക്റ്റ് വെച്ചിട്ട് അതിനെ ക്ലിയർ ആക്കുന്നിട്ട് പഞ്ചായത്തിൻ്റെ അധികൃതരും ചൊല്ലി ഞങ്ങൾ. പിന്നെ ഇതിലേക്ക് വേണ്ടി സഹകരിച്ച ഒരുപാട് ആൾക്കാരുണ്ട്. ജില്ലാ പഞ്ചായത്ത് പ്രസിഡൻറ്റ്, പിന്നെ അതുപോലെ നമ്മുടെ മഞ്ചേശ്വരം പഞ്ചായത്തിൽ കുറേ മെമ്പർമാരും പിന്നെ കുറേ ആൾക്കാരുണ്ട്. ഈ സമരത്തിലെല്ലാം മുമ്പ് കുറേ ആൾ സപ്പോർട്ട് തന്ന എല്ലാവർക്കും ഒറ്റ വാക്കിൽ നന്ദി ചെയ്യുന്നു. പിന്നെ ഇതിൻ്റെ വിജയം എന്നല്ലെങ്കിൽ നമ്മുടെ നാട്ടുകാർ ഒറ്റക്കെട്ട്, ജാതി മതം രാഷ്ട്രീയം എല്ലാം മറന്നിട്ട് വികസനത്തിൻ്റെ വിഷയത്തിൽ ഞങ്ങൾ നാട്ടുകാരെല്ലാം നല്ല ഒറ്റക്കെട്ട് സ്ട്രോങ് ആയിട്ട് നിന്നത് കൊണ്ടാണ് ഇത് ഞങ്ങൾക്ക് നേടിയെടുക്കാൻ കഴിഞ്ഞത്.
ಬೀದಿ ಪಾಲಾಗಿದ್ದ ಚಿನ್ನರು ಇನ್ನು ಊರವರ ಪ್ರಯತ್ನದಿಂದ ಉತ್ತಮ ಶಿಕ್ಷಣವನ್ನು ಸೂಕ್ತ ಸ್ಥಳದಲ್ಲಿ ಕಲಿಯುವ ಅವಕಾಶವನ್ನು ಪಡೆಯಲಿದ್ದಾರೆ.